ಇವತ್ತು ಏನು ಸಮಸ್ತ ಉಲೆಮಾ ಒಕ್ಕೂಟ ಇದರ ಆಶ್ರಯದಲ್ಲಿ ಅದರ ನೂರನೇ ವಾರ್ಷಿಕ ಆಚರಿಸುವಂಥ ಈ ಒಂದು ಸಂದರ್ಭದಲ್ಲಿ ಲಕ್ಷಾಂತರ ಜನ ಸೇರಿದ್ದಾರೆ. ಇವತ್ತು ಕರ್ನಾಟಕ, ಕೇರಳ, ತಮಿಳುನಾಡು, ನಮ್ಮ ದಕ್ಷಿಣ ಭಾರತದಲ್ಲಿ ಇಂತಹ ಒಂದು ಸಂಘಟನೆ ಈ ಒಂದು ಇಷ್ಟೊಂದು ಈ ಲಕ್ಷಾಂತರ ಜನರು ಸೇರಿಸಲಿಕ್ಕೆ, ಒಂದೇ ಜಾಗದಲ್ಲಿ ಸೇರಿಸಲಿಕ್ಕೆ ಸಾಧ್ಯವಾಗಿರೋದು ಅದು ಸಮಸ್ತ ಏನು ಇದೆ ಆ ಉಲೆಮಾ ಒಕ್ಕೂಟ, ಅದಕ್ಕೆ ಮಾತ್ರ ಸಾಧ್ಯ. ನಮ್ಮ ಸಯ್ಯದುಲ್ ಉಲೆಮಾ ಜಿಫ್ರಿ ತಂಗಲ್ರಿದ್ದಾರೆ, ಅದೇ ರೀತಿ ಪಾಣಕಾಲ್ನ ಸಾದಾತುಗಳಿದ್ದಾರೆ. ಇವರೆಲ್ಲ ನೇತೃತ್ವದಲ್ಲಿ ನಲವತ್ತು ಮುಷಾವರ ಸದಸ್ಯರು ಸೇರಿ ನಡೆಸುತ್ತಿರುವಂತಹ ಒಂದು ಅತಿ ಬೃಹತ್ ಅಂತಹ ಈ ಒಂದು ಸಂಘಟನೆ ಖಂಡಿತ ದೇಶದಾದ್ಯಂತ ಇದನ್ನು ವಿಸ್ತಾರಗೊಳ್ಳಲಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಸಮಸ್ತದ ಸಂದೇಶಗಳು ಇಡೀ ಜಗತ್ತಿಗೆ ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರ ಮಾಡುವಂತಹ, ಸಂದೇಶ ಹರಡುವಂತಹ ಒಂದು ವ್ಯವಸ್ಥೆ ನಮಗೆ ಇಲ್ಲಿ ಕಾಣ್ತಾ ಇದೆ. ಇದು ಅದ್ಭುತವಾಗಿದೆ. ಇಷ್ಟೊಂದು ಯಾವುದೇ ಪ್ರಚಾರ ಇಲ್ಲ. ಒಂದು ತಿಂಗಳಲ್ಲಿ ಕೇವಲ ವಾಟ್ಸಪ್, ಸಾಮಾಜಿಕ ಮೀಡಿಯಾಗಳಲ್ಲಿ ಮಾಡಿದಂತಹ ಒಂದು ಪ್ರಚಾರ, ಬೇರೆ ಯಾವುದೇ ಪ್ರಚಾರಗಳಿಲ್ಲ. ಪತ್ರಿಕೆಗಳಲ್ಲಿ ಕೊಡಲಿಲ್ಲ, ಟಿ ವಿಯಲ್ಲಿ ಪ್ರಚಾರ ಮಾಡಲಿಲ್ಲ, ಯಾವುದರಲ್ಲೂ ಪ್ರಚಾರ ಮಾಡಲಿಲ್ಲ. ಬರೀ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಡಿದ ಪ್ರಚಾರಕ್ಕೆ ಆ ಉಲೆಮಾಗಳು ಕರೆದಂದಾಗ ಹೋಗಟ್ಟುಕೊಂಡು ಇಲ್ಲಿಗೆ ಲಕ್ಷಾಂತರ ಜನ ಬಂದು ಬಹಳ ಸಂತೋಷ ಆಗ್ತಾ ಇದೆ. ಮುಖ್ಯಮಂತ್ರಿಯವರು ಆಗಮಿಸಿದ್ದಾರೆ, ಎಲ್ಲ ಮಂತ್ರಿ ಮಹೋದಯರೆಲ್ಲ ಆಗಮಿಸಿದ್ದಾರೆ, ಶಾಫಿಗಳು, ಅನಫಿಗಳೆಲ್ಲ ಇದ್ದಾರೆ, ಎಲ್ಲ ಅಹ್ಲು ಸುನ್ನತ್ ವಲ್ ಜಮಾಯತ್. ನಮ್ಮ ಈ ಒಂದು ಸಂಘಟನೆ ಆಶಯ ಅಂತ ಹೇಳಿದರೆ ಎಲ್ಲ ಮುಸಲ್ಮಾನರು ಏನು ಆ ಪಾರಂಪರ ಪಾರಂಪರಿಕವಾಗಿ ಬಂದಂತಹ ಏನು ಆಶಯ ಆದರ್ಶಗಳಿದೆ ಅದನ್ನು ನಮ್ಮ ಪೂರ್ವಿಕರು ನಮಗೆ ತೋರಿಸಿಕೊಂಡಂತಹ ಆ ಆಶಯ ಆದರ್ಶಗಳನ್ನು ಹಿಡಿ ಅದನ್ನು ನಾವು ಅಳವಡಿಸಿಕೊಂಡು ಅದೇ ರೀತಿಯಲ್ಲಿ ಮುಂದಿನ ಜನಾಂಗಕ್ಕೂ ಮುಂದಿನ ತಲೆಮಾರಿಗೂ ಕೂಡ ಅದನ್ನು ನಾವು ಹಸ್ತಾಂತರಿಸಿ ಏನು ಸುನ್ನತ್ ಜಮಾಯತ್ ಅಂತ ನಾವು ಹೇಳ್ತೇವೆ, ಎಲ್ಲ ರೀತಿಯ ನೂತನವಾದ, ಉಗ್ರವಾದ, ಭಯೋತ್ಪಾದನೆ ಇದಕ್ಕೆಲ್ಲ ವಿರೋಧ ವ್ಯಕ್ತಪಡಿಸಿಕೊಂಡು ಇಡೀ ರಾಷ್ಟ್ರದಲ್ಲಿ, ದೇಶದಲ್ಲಿ ಸೌಹಾರ್ದತೆಯ, ಸಂತೋಷದ, ಶಾಂತಿಯ ಒಂದು ವಾತಾವರಣ ನಿರ್ಮಾಣ ಮಾಡಲಿ ಮಾಡಲಿಕ್ಕೆ ಬೇಕಾಗಿ ನಾವು ಇವತ್ತು ಇವತ್ತೊಂದು ಈ ಒಂದು ಸಮಸ್ತ ಉಲೆಮಾ ಒಕ್ಕೂಟದ ಅಡಿಯಲ್ಲಿ ನಾವು ಕಾರ್ಯಾಚರಿಸ್ತಾ ಇದ್ದೇವೆ. ಅದು ಅದಕ್ಕೆ ಎಲ್ಲ ಇಲ್ಲಿನ ಉರ್ದು ಭಾಷಿಗರು, ನಮ್ಮ ಹನಫಿ ಬಾಂಧವರು ಈ ಸಂ ಈ ಸಮಸ್ತಕ್ಕೆ ಕೈ ಜೋಡಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.